Hello, hi Raj, welcome to the live. Thank you for joining the live. ಊಟ ಆಯ್ತಾ? ಹಲೋ, ನಿಮ್ಮ ನೇಮ್? ನನ್ನ ನೇಮ್ ಬಂದು ನಿವೇದಿತಾ ಸಿಸು. ಹಾಯ್ ಎಂಟರ್ಟೈನರೇ, ಹೇಗಿದ್ದೀರಾ? ಲೈಕ್ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಲೈಕ್ ಕೊಡಿ, ಕನೆಕ್ಟ್ ಆಗಿಲ್ಲ ಅಂದರೆ ಕನೆಕ್ಟ್ ಆಗಿ. ಊಟ ಆಯಿತಾ?
Nivisureshvlogs in Kannada. ಹೌದು ಹೌದು, ನಿವೇದಿತಾ ನನ್ನ ಹೆಸರು. ಊಟ ಆಯ್ತಾ ಸಿಸ್? ಊಟ ಆಯಿತು, ನಿಮ್ದಾಯ್ತಾ ಊಟ? ಏನು ಊಟ ಮಾಡಿದ್ರೆ? ಲೈಕ್ ಕೊಡಿ ಒಂದು. ಹೆಸರು ನನ್ನ ಬ ನನ್ನ ನೇಮ್ ಬಂದು ನಿವೇದಿತಾ. ಲೈಕ್ ಕೊಡಿ ಒಂದು, ಲೈಕ್ ಕೊಟ್ಟಿಲ್ಲ ಅಂತ ಹೇಳಿದ್ರೆ. Hi Sangappa, hello, hi, welcome to the live. Thank you for joining the live. Connect ಆಗಿಲ್ಲ ಅಂದರೆ ಕನೆಕ್ಟ್ ಆಗಿ, ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ. ಜಶ್ವಿ ಏನ್ ಮಾಡ್ತಾ ಇದ್ದಾಳೆ? ಅಯ್ಯೋ ಅಯ್ಯೋ, ಹಾಯ್ ಚಿನ್ನು, ಏನ್ ಮಾಡ್ತಾ ಇದೀಯ ಚಿನ್ನು? ನಿನ್ಗೆ ಈಗ ಫ್ಲಾಶ್ ಆಯ್ತು. ಏನ್ ಮಾಡ್ತಾ ಇದೀಯ ಚಿನ್ನು? ಜಶ್ವಿ ಮಲ್ಕೊಂಡಿದ್ದಾಳೆ, ನೀನೇನ್ ಮಾಡ್ತಾ ಇದೀಯಾ? ಊಟ ಆಯ್ತಾ? Okay, like done. Thank you, thank you bro. ಊಟ ಆಯ್ತಾ ಬ್ರೋ ನಿಮ್ದು? ನಿವೇದಿತಾ ಫೇಕ್ I D ಇದ್ರೆ ಇದು ಮಾಡ್ಲಾ? ಓಕೆ ಮಾಡಿ. ಆಯ್ತು ಸಿಸ್, ನಿಮ್ದು ಆಯ್ತು ಚಿನ್ನು. ಅತ್ತೆ ಎಲ್ಲ ಏನ್ ಮಾಡ್ತಾ ಇದ್ದಾರೆ? ಅಮ್ಮ ಎಲ್ಲ ಏನ್ ಹೇಗೆ ಹೇಗಿದ್ದಾರೆ? ಯಾಕೆ ಗೊತ್ತಾಗ್ಲಿಲ್ಲ? ಗೊತ್ತಾಯ್ತು ಚಿನ್ನು ನೀನೇ ಅಂತ.
ಎಲ್ಲ ಚೆನ್ನಾಗಿದ್ದಾರೆ. ಹೌದಾ? ಏನ್ ಊಟ ಮಾಡಿದ್ರಿ ಚಿನ್ನು? ಎಲ್ಲ ಏನ್ ಮಾಡ್ತಾ ಇದಾರೆ? ರೈಸ್ ಸಾಂಬಾರ್. ನೀವು ಎಲ್ಲ ಹೇಗಿದ್ದೀರಾ? ನಾವೆಲ್ಲ ಫೈನ್. ಅತ್ತೆಗೆ ಹೇಳು, ನಮ್ದು ಕೂಡ ಸ್ಯಾರಿ ಬಂತು, ಚೆನ್ನಾಗಿ ಬಂದಿದೆ ಅಂತ. ಏನ್ ನೀವ್ ಏನ್ ಮಾಡಿದ್ರಿ ಸಿಸ್? ಅನ್ನ ಸಾಂಬಾರ್ ಮಾಡಿದೆ ಇವತ್ತು. ಮತ್ತೆ ಸಿಸ್, ಅಣ್ಣ ಹೇಗಿದ್ದಾರೆ? ಫೈನ್, ಚೆನ್ನಾಗಿದ್ದಾರೆ. ನನ್ನ ಅತ್ತೆಗೆ ಹೇಳೋದೇ ಮರ್ತೋಯ್ತು ಸೀರೆ ಬಂದಿದ್ದು. ಚೆನ್ನಾಗಿ ಬಂದೈತೆ ಸೀರೆಗಳು. ಮತ್ತೆ ಸಿಸ್, ಅಣ್ಣ ಹೇಗಿದ್ದಾರೆ? ಆರು ಜನ ಐಡಲ್ ಇದ್ದೀರಾ, ಬಂದು ಲೈವ್ಗೆ ಜಾಯ್ನ್ ಆಗಿ. ಜಶ್ವಿ ಮಲ್ಕೊಂಡ್ಮೇಲೆ ನಿಮ್ಮ ವರ್ಕ್ ಸ್ಟಾರ್ಟ್. ಅಂದರೆ ಇನ್ನೂ ಮಲಗಿಲ್ಲ, ಅಣ್ಣನ ಜೊತೆ ಇದ್ದಾಳೆ ಅವಳು, ಮಲಗಿಸ್ತಾ ಇದ್ದಾರೆ ಅಣ್ಣ. ಹಾಗಾಗಿ ನಾಳೆ ಅವಳು ಬೇಗ ಸ್ಕೂಲ್ಗೆ ಹೋಗ್ತಾಳಲ್ವ ಅಂತ ಅಂದ್ಬಿಟ್ಟು ನಾನು ಇವಾಗಲೇ ಒಂದು ಸ್ವಲ್ಪ ಕೆಲಸಗಳನ್ನ ಮುಗಿಸ್ಕೊಂತಾ ಇದ್ದೀನಿ.
Hi Vidyavathi Javali, hello. Hi from Karnataka said hi. Hello hello hi Vidyavathi ಅವರೇ, ಹೇಗಿದ್ದೀರಾ? Welcome to the live. Connect ಆಗಿಲ್ಲ ಅಂದರೆ ಕನೆಕ್ಟ್ ಆಗಿ, ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ. ಬಿಂದಿರಾ ಸಿಸ್. Good night Chinu, good night.